ಕೇಳಬೇಕಾದ್ರೆ.
ಸರ್, ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಇದೊಂದು ಹಾಸ್ಯಾಸ್ಪದ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಅದ ನಿಮ್ಗೆ ಒಂದು ವರ್ಷದಿಂದ ನೀವೇ ಮಾಧ್ಯಮದವ್ರ ನನ್ನ ಕಡೆ ಬಂದಿದ್ದೀರಿ, ನೀವು ಹೇಳಿದಾಗ ಒಂದು ನಿಮ್ಗೆ ಉತ್ತರ ಕೊಟ್ಟಿದ್ದೆ. ಒಂದು ವರ್ಷದ ಬಿಫೋರ್ ನಿಮ್ಗೆ ಹೇಳ್ತೀನಿ ಏನಂತೀರಿ, ನಿಗಮ ಮಂಡಳಿ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ ಇವತ್ತು ನಮ್ಮ ಸಮಾಜದೊಳಗ ಏಕತೆಯ ಕೊರತೆ ಕಾಣತೈತಿ. ತಾವು ನೋಡ್ತಿರ್ಬೋದು, ಇವತ್ತು ನಮ್ಮ ಸಮಾಜದೊಳಗ ಇವತ್ತ ಯಾರು ಶಾಸಕರದಾರ, ಯಾರು ಸಂಸದರದಾರ, ಯಾರು ಎಮ್ ಎಲ್ ಸಿ ಅದಾರ, ಮಾಂಡಗಿಯವ್ರಿಗೊಂದು ರಾಜ್ಯಸಭಾ ಸದಸ್ಯ ಮಾಡ್ತಾರ. ಅದು ಹೊರತ ನಮ್ಮ ಸಮಾಜದೊಳಗೆ ಇನ್ನೂ ಮಠ ಇವತ್ತು ಯಾರು ಶಾಸಕರಾಗಿ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರ ಇವರು ನಿಗಮ ಮಂಡಳಿ ಅಂತ ಹೇಳ್ತಾರೆ. ನಿಗಮ ಮಂಡಳಿ ಆಗ್ಬೇಕಂದ್ರ ಅದರ ಪ್ರೊಸೀಜರ್ ಏನು ಸರ್? ಒಂದು ನಿಗಮ ಮಂಡಳಿ ಆಗ್ಬೇಕಂದ್ರ ಎರಡು ನೂರ ಎಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎಮ್ ಎಲ್ ಎದ ಇದು ಬೇಕ್ರಿ ಅಲ್ಲಿ ಕಾಂಟ್ರಿಬ್ಯೂಷನ್ ಅವ್ರು ಹೇಳ್ಬೇಕ ಹೇಳ್ಬೇಕ ರಾಜ್ಯಪಾಲರದ ಸಹಿ ಆಗ್ಬೇಕ, ಸಭಾಪತಿ ಸಹಿ ಆಗ್ಬೇಕ್ರಿ. ಅವಾಗ ಮತ್ತ ಅದು ಘೋಷಣೆ ಆಗ್ತದೆ, ಅವ ಅವಾಗ ಆಗ್ತೈತಿ. ಹೊರತು ನಾವು ಇಲ್ಲೇ ಕುಂತ ನಾವು ಪತ್ರ ಚಳವಳಿ ಮಾಡೋ ಕೂತ್ರ ಅವ್ರು ಹೆಂಗ್ ಮಾಡ್ತಾರೆ? ಇವತ್ತು ಇಷ್ಟು ದಿನದಿಂದ ನಾವು ಬಿಜೆಪಿಗೆ ಬೆಂಬಲ ಕೊಡ್ತಾ ಬರ್ತಾ ಇದ್ದೀವಿ. ಹಾ, ಇವತ್ತು ಬೆಂಬಲ ಕೊಟ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಯಾಕೆ ತಾವು ನಿಗಮ ಮಂಡಳಿ ಮಾಡ್ಕೊಳ್ಳಿಲ್ಲ? ಅವಾಗ ತಾವು ಮಾಡ್ಕೋಬೋದಿತ್ತಲ್ಲ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಮಾಡ್ಕೋಬೋದಿತ್ತು. ಅವ್ರ ಆಶ್ವಾಸನೆ ಕೊಡ್ತಾರೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಏಕತೆ ಕೊರತೆ ಐತಿ, ಯಾಕಂದ್ರೆ ತಮಗ್ ಗೊತ್ತೈತಿ. ಇವತ್ತು ಯಾರು ನಮ್ಮ ಸಮಾಜದೊಳಗ ಸಮಾಜದೊಳಗ ಪ್ರಾಮಾಣಿಕವಾಗಿ ಯಾರು ಧ್ವನಿ ಎತ್ತಾರೆ? ಇವತ್ತ ಕಾಂಗ್ರೆಸ್ ಲೀಡರ್ಸ್ ಕೂಡ ಅವ್ರು ಹೋಗಿ ಅಲ್ಲಿ ಕಾರ್ಯಕ್ರಮದೊಳಗ ಅವ್ರಿಗೆ ಹೋಗಿ ಸನ್ಮಾನ ಮಾಡತ್ತಾರ, ಬಿಜೆಪಿದು ಅವ್ರ ನಾಯಕರ ಕರೆಸರ ಮಾಡತ್ತಾರ. ಒಂದು ಬಾರಿ ಆದರೂ ಕಾಂಗ್ರೆಸ್ ಹಾಗೂ ಬಿಜೆಪಿ ನಮ್ಮ ಸಮಾಜ ಮುಖಂಡರಿಗೆ ಯಾಕೆ ಇಷ್ಟಪಡ್ತೀನಿ, ಒಮ್ಮೆ ಆದರೂ ತಾವು ಧ್ವನಿ ಎತ್ತ ನಮ್ಮ ಸಮಾಜ ನಿಗಮ ಮಂಡಳಿ ಮಾಡ್ರಿ, ನಮ್ಮ ಸಮಾಜಕ್ಕೆ ಎಮ್ ಎಲ್ ಎ ಟಿಕೆಟ್ ಕೊಡ್ರಿ ಅಂತ ಯಾವಾಗ ಮಾತಾಡಿದೀರಾ? ಇವತ್ತ ನಾವು ಹಲವಾರು ಚುನಾವಣೆ ಮಾಡಿದೀವಿ, ಆದ್ರೂ ಸಮಾಜದವ್ರು ಯಾಕೆ ಬೆಂಬಲ ನಮ್ಕೊಳ್ಳಿಲ್ಲ? ಇಲ್ಲೇ ಗೊತ್ತಾಗುತ್ತೆ ನೀವು ಸಮಾಜ ನಿಮ್ಮ ವೈಯಕ್ತಿಕಗೋಸ್ಕರ ಸಮಾಜದೊಳಗೆ ತಾವು ಕೆಲಸ ಮಾಡ್ತಾ ಇದೀರಿ. ನಿಮಗ ಅಷ್ಟು ನೀವು ನಮ್ಮ ಸಮಾಜಕ್ಕೆ ಅಭಿವೃದ್ಧಿ ಮಾಡಬೇಕಂತಂದ್ರೆ ಕಠಿಣ ನಿರ್ಧಾರ ತಗೋದಿದ್ರೆ ಬಹಿರಂಗವಾಗಿ ನಮ್ಮ ಸಮಾಜ ಮುಖಂಡರುಗಳು ಒಂದು ಸಭೆ ಮಾಡ್ರಿ, ಒಂದು ನಿರ್ಧಾರ ತಗೋರಿ. ಇನ್ನು ಮ್ಯಾಗ ನಮ್ಮ ಸಮಾಜಕ್ಕ ಎಮ್ ಎಲ್ ಎ ಟಿಕೆಟ್ ನಿಗಮ ಮಂಡಳಿ ಮಾಡಿಲ್ಲ ಅಂದ್ರ ನಾವು ಸಮಾಜದ ಮುಂದೆ ಚುನಾವಣೆ ನಾವು ಬಹಿಷ್ಕಾರ ಮಾಡ್ತೀವಿ, ನಮ್ಮ ಸಮಾಜ ವ್ಯಕ್ತಿಗೆ ನಾವು ಸ್ಪರ್ಧೆ ಮಾಡ್ತೀವಿ. ಇವತ್ತು ರಾಜ್ಯದಲ್ಲಿ ಸುಮಾರು ಹದಿನಾಲ್ಕೂವರೆಯಿಂದ ಹದಿನೈದು ಲಕ್ಷ ಮತದಾರರಿದ್ದರು ಒಬ್ರು ನಮ್ಮ ಎಮ್ ಎಲ್ ಎ ಇಲ್ಲ.
ರಾಜ್ಯದಲ್ಲಿ. ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾ ಎಪ್ಪತ್ತೈದು ಸಾವಿರ ಮತಗಳು ಇದ್ರೂ ಒಬ್ರು ಎಮ್ ಎಲ್ ಎ ಇಲ್ಲ. ಯಾಕೆ ತಾವು ಇದರ ಬಗ್ಗೆ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕಂದ್ರೆ ನಮ್ಮ ಸಮಾಜ ಮುಖಂಡರಿಗೆ ಏನಿದ್ರಿ, ನಾ ಕಾರ್ಪೊರೇಟರ್ ಆಗ್ಬೇಕು, ನಾ ಮೇಯರ್ ಆಗ್ಬೇಕು, ನಗರಾಭಿವೃದ್ಧಿ ಆಗ್ಬೇಕು, ಅಷ್ಟೇ ಇವ್ರು ಲಿಮಿಟ್ ಇದೆ ರೀ. ತಮಗೂ ಗೊತ್ತಿರ್ಬೋದು, ಚುನಾವಣೆ ಟೈಮ್ಗೆ ನಮಗೆ ಕಾಂಗ್ರೆಸ್ ಪಕ್ಷ ಬದ್ಧದಿಂದ ಆಮಿಷ ಪಟ್ಟಿದ್ರು, ಬಿಜೆಪಿ ಪಕ್ಷದ ಹೊಟ್ಟಿದ್ರು. ಸಮಾಜ ಮುಖಂಡರು ಸಹ ನನಗೆ ನಾಮಿನೇಷನ್ ವಾಪಸ್ ತಗೋರಿದ್ದೆ. ಅಂದ್ರೆ ನಾನು ಪ್ರಾಮಾಣಿಕವಾಗಿ ಸಮಾಜ ಚುನಾ ಚುನಾವಣೆ ಎದುರಿಸಿದೆ, ನಾ ಚುನಾವಣೆ ಎದುರಿಸಿದೆ ನಾನು. ಇವತ್ತು ನಮ್ಮ ಸಮಾಜದೊಳಗ ಒಬ್ರು ಕಾಂಗ್ರೆಸ್ ಮುಖಂಡರು, ಅವರು ಬರೇ ಕಾಂಗ್ರೆಸ್ ಅಲ್ಲಿ ಇದ್ರು. ಚುನಾವಣೆ ನೋಡಿ ಸರ ಎದುರು ಕರೀರಿ, ಸುಮ್ಮನೆ ನಾ ಚುನಾವಣೆ ನಿಂದಿರ್ತೇವೆ ಅಂತ ಹೇಳಿ ನಾವು ವಾಪಸ್ ತಗೊಂಡ್ಬಿಟ್ರೆ ಅದು ಒಬ್ಬ ಸಣ್ಣ ಮಗು ಕೇಳಿದ್ರೆ ಗೊತ್ತಾಗುತ್ತೆ ಯಾಕೆ ಚುನಾವಣೆಯಿಂದ ಸರ್ದಾರಂತ. ಹಂಗಾಗಿ ನಾ ಹೇಳೋದಂದ್ರೆ ಒಮ್ಮೆ ಆದ್ರೆ ನಮ್ಮ ಶಶಿಗೋ ಮೆರಡು ಮೆರಡುಗೆ ಹಾಕ್ತೀನಿ, ಸತೀಶ್ ಮೆರಡುಗೆ ಹಾಕ್ತೀನಿ, ಜಡಿಯವ್ರಿಗೆ ಹಾಕತ್ತೀನಿ, ಒಂದು ಎಸ್ ಎಸ್ ಕೆ ಸಮಾಜದಿಂದ ಕಠಿಣ ನಿರ್ಧಾರ ತಗೋರಿ. ಈ ಸರಿ ನಮ್ಮ ಕಾಂಗ್ರೆಸ್ ಹಾಗೂ ಬಿಜೆಪಿದಿಂದ ನಮಗೆ ನಿಗಮ ಮಂಡಳಿ ಎಮ್ ಎಲ್ ಎ ಸ್ಥಾನ ಕೊಡ್ಲಿ ಅಂದ್ರೆ ನಮ್ಮ ಸಮಾಜದಿಂದ ನಾವು ಸ್ಪರ್ಧೆ ಮಾಡತ್ತೀವಿ ಅಂತ ಹೇಳ್ರಿ. ಒಪ್ತೀನಿ. ನೀವು ಎಷ್ಟು ಸಮಾಜಕ್ಕೋಸ್ಕರ ಕೆಲಸ ಮಾಡತ್ತೀನಿ ಗೊತ್ತಾಗತ್ತೆ. ಸಮಾಜ ಯಾವಾಗ ಅಭಿವೃದ್ಧಿ ಆಗ್ತದೆ ಸರ? ಸಮಾಜದಲ್ಲಿ ಒಬ್ಬ ಎಮ್ ಎಲ್ ಎ ಪ್ರಾಮಾಣಿಕ ಆಗ್ಬೇಕು, ಒಬ್ಬ ಎಂ ಪಿ ಆಗ್ಬೇಕು, ಅವಾಗ ಸಮಾಜ ಬೆಳಲಿಕ್ಕೆ ಕಾರಣ. ನಾವು ಸುಮ್ಮನೆ ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಕೊಂತಿದ್ದ ನಾವು ಸಮಾಜ ಅಭಿವೃದ್ಧಿ ಆಗಂಗಿಲ್ಲ. ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ನಮ್ಮ ಸಮಾಜದವರು ಬಹಳ ಕಡುಬಡ ಜೀವನದಲ್ಲಿ ಇದ್ದಾರೆ. ಅದರ ಬಗ್ಗೆ ಕಿಂಚಿತ್ತಾದ್ರೂ ಸಮಾಜದವ್ರು ವಿಚಾರ ಮಾಡ್ತಾ ಇದ್ದೀರಾ? ಸಾರ್ವಜನಿಕ ಕಾರ್ಯಕ್ರಮ ಮಾಡೋದ್ರಿಂದ ಯಾರಿಗೆ ಫೈದಾ ಆಗತ್ತೆ ಸರ? ಕೆಲವೊಂದ್ ಮಂದಿ ಬಿಜೆಪಿ ನಾಯಕರ ಜಯ ಜಯಕಾರ ಹಾಕತ್ತೀರಿ, ಕೆಲವು ಮಂದಿ ಕಾಂಗ್ರೆಸ್ ನಾಯಕರ ಜಯ ಜಯಕಾರ ಹಾಕ್ತೀರಿ. ಎಸ್ ಹರೀಶ ಕೋಡೆ ಮಾಮಾವ್ರು ಇವತ್ತು ನಾನು ನೆನೆಸ್ಕೊಂತೀನಿ ರೀ. ಯಾಕಂದ್ರ ಹರೀಶ ಕೋಡೆ ಮಾಮಾವರು ಒಂದು ಪಕ್ಷ ಕಟ್ಟಿದ್ರು. ಅವಾಗ ನಮ್ಮ ಸಮಾಜದವರು ಹರೀಶ ಕೋಡೆ ಮಾಮಾವ್ರಿಗೆ ಸಪೋರ್ಟ್ ಮಾಡಿಲ್ಲ, ಹೊರತು ಈಗ ಬೇರೆ ಮಾಡ್ತಾರೆ ಅವರು. ಇಲ್ಲೇ ಗೊತ್ತಾಗತ್ತೆ ಇವತ್ತು ನಮ್ಮ ಸಮಾಜ ಹಿಂದುಳಿಲಿಕ್ಕೆ ಕಾರಣ ಕೆಲವೊಂದು ಬಿಜೆಪಿ ಮುಖಂಡರುಗಳು ಬಿಜೆಪಿಯಲ್ಲಿ ಏನು ವರ್ಕ್ ಮಾಡಕತ್ತಾರಲ್ಲ ಹಾಗೂ ಕಾಂಗ್ರೆಸ್ ಹೋಗಿ ಏನ್ ಕೆಲಸ ಮಾಡೋದು ಇಲ್ಲೇ ಗೊತ್ತಾಗುತ್ತೆ. ಒಮ್ಮೆ ಆದ್ರೂ ನೀವು ಸಭೆ ಮಾಡಿರುವಂತ ಸಮಾಜದಿಂದ ಸಮಾಜ ಸಭೆ ಮಾಡಿ ಕಠಿಣ ನಿರ್ಧಾರ ತಗೋರಿ. ಯಾಕೆ ಹೇಳಂಗಿಲ್ಲ, ಬೇಡ ಅಂತಾರ ಅವ್ರು. ನಮ್ಮ ಅಲ್ಲಿ ನಮಗೆ ಎಮ್ ಎಲ್ ಎ ಒಬ್ಬ ಕೃಪಾ ಕಟಾಕ್ಷ ಬೇಕು, ಎಮ್ ಎಲ್ ಎ ಅಂತ ನಮಗೆ ಕೈ ಬೇಕು. ಯಾಕಂದ್ರೆ ನಮ್ದು ವೈಯಕ್ತಿಕ ಬಿಸ್ನೆಸ್ ಇದಾವ, ನಮ್ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡ್ಕೊಂತೀರಿ. ಯಾಕೆ ಎಮ್ ಎಲ್ ಎ ಆಗಿ ನಾವು ಸಮಾಜ ಡೆವಲಪ್ಮೆಂಟ್ ಮಾಡ್ಬೇಕು? ನಮ್ಮ ಕೆಲಸ ಆಗ್ಬೇಕಲ್ರಿ. ಹಂಗಾಗಿ ಸರ ಇಲ್ಲಿ ನಮ್ಮ ಏಕತೆಯ ಕೊರತೆ. ಇವತ್ತು ರಾಜಕೀಯವಾಗಿ ತುಳು ಕೆಲಸ ನಮ್ಮ ಸಮಾಜದಲ್ಲಿ ಬೇರೆ ಪಕ್ಷದವ್ರು ಮಾಡ್ತಾ ಇಲ್ಲ, ನಮ್ಮ ನಮ್ಮ ಸಮಾಜದವರ ಇವತ್ತು ಕಾಲು ಹೇಳುವಂತ ಕೆಲಸ ಮಾಡಾಕತ್ತಾರ. ಕೆಲವು ದಿನದ ಹಿಂದೆ ತಮಗೂ ಗೊತ್ತೈತಿ, ಎರಡು ರ್ಯಾಲಿ ಮಾಡಿದ್ರಿ ಇವರು, ಸಹಸ್ರ ಜಯಂತಿ ಎರಡು ಮಾಡಿದ್ರ, ಈಗ ಮತ್ತೆ ಒಂದು ಕೂಡಿ ಮಾಡಾಕತ್ತೀರಿ. ಅಲ್ರಿ ನೀವು ಇದೇ ನಿಮಗೆ ಸಮಾಜ ಬಗ್ಗೆ ಕಾಳಜಿ ಇತ್ತಂದ್ರ ನಿರ್ಧಾರ ತಗೋರಿ.
ನಾನು ನನ್ನ ವೈಯಕ್ತಿಕ ಲಾಭಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇಲ್ಲ. ನನ್ನ ಸಮಾಜದ ಕಡು ಬಡವ್ರು ನೋಡ್ರಿ, ಇವತ್ತು ನಮ್ಮ ಸಮಾಜಕ್ಕ ಎರಡೂ ಪಕ್ಷದಿಂದ ಅನ್ಯಾಯ ಆಗಿದ್ದಕ್ಕ ನಾ ಸ್ಪರ್ಧೆ ಮಾಡಕತ್ತೀನಿ. ಇವತ್ತು ಒಬ್ಬರು ನಾಯಕರು ಹೇಳಿದ್ರ, ಇವತ್ತು ಅದು ಹೇಳಿದ್ರು ನೀವು ಪತ್ರ ಚಳವಳಿ, ಮತ್ತೆ ಇನ್ನೊಂದು ಪತ್ರ ಚಳವಳಿ, ಅಲ್ಲಿ ಇದು ಏನ್ ಮಾಡ್ತಾರ ಸರ್, ಸುಮ್ಮನೆ ಮಂದಿ ಕರ್ಕೊಂಡು ಹೋಗ್ತಾರ. ಅದ್ರೊಳಗೆ ಏನಿರ್ತಾರ್ರಿ, ಸಮಾಜ ಕೆಲವು ಬಿಜೆಪಿ ಮುಖಂಡರುಗಳು ಇರ್ತಾರ, ಹೋಗ್ತಾರ, ಮನವಿ ಕೊಡ್ತಾರ, ಅಲ್ಲಿ ಬಿಜೆಪಿ ನಾಯಕರು ಕರೀತಾರ. ಆ ಬಿಜೆಪಿ ನಾಯಕರು ಒಂದು ವಿಧಾನಸಭೆ ಹೇಳ್ಬಿಡ್ತಾವ, ಕ್ಷತ್ರಿಯ ಸಮಾಜಕ್ಕೆ ನಿಗಮ ಮಂಡಳಿ ಮಾಡಿಬಿಡ್ಬೇಕಂತ ಹೇಳ್ತಾರ. ಅವರು ಶಿರಸಾಗಿ ತಗೊಳಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಇವ್ರ ಸಮಾಜದೊಳಗ ಏಕತೆಯ ಕೊರತೆ ಐತಿ. ಯಾಕೆ ಇವತ್ತು ನಮ್ಮ ಸಮಾಜ ಹಿಂದುಳಿದೈತ್ರಿ? ಇವತ್ತು ಅಲ್ಪಸಂಖ್ಯಾತರ ನೋಡಿ ಸರ್, ಅಲ್ಪಸಂಖ್ಯಾತರದಲ್ಲಿ ಎಮ್ ಎಲ್ ಎಗಳಿದಾರೆ, ಎಂ ಪಿಗಳಿದಾರೆ, ಮಿನಿಸ್ಟರ್ಗಳು ಇದಾರೆ. ಇವತ್ತು ಎಸ್ ಸಿ ಎಸ್ ಟಿ ಸಮಾಜದ ನೋಡ್ರಿ, ಎಮ್ ಎಲ್ ಎ ಇದಾರೆ, ಎಂ ಪಿ ಇದಾರೆ. ಇವತ್ತು ಬ್ರಾಹ್ಮಣ ಸಮಾಜ, ಲಿಂಗಾಯತ ಸಮಾಜ, ಎಲ್ಲಾ ಸಮಾಜದೊಳಗೆ ಇವತ್ತು ಎಮ್ ಎಲ್ ಎಂ ಪಿ ನಮ್ಮ ಸಮಾಜಕ್ಕೆ ಯಾಕೆ ಇಲ್ಲ ಅಂತ ನನ್ನ ಪ್ರಶ್ನೆ. ಇದು ನಾ ಪ್ರಶ್ನೆ ಮಾಡಿದ್ರೆ ಸಮಾಜದೊಳಗ ನಮಗ ಬೆಂಬಲಕ್ಕೆ ನೀಡ್ತಾ ಇಲ್ಲ. ಹೌದು, ಯಾಕಂದ್ರೆ ಸಮಾಜದೊಳಗ ರಾಜು ನಾಯಕ್ವಾಡಿ ಅವ್ರಗ ನಿಮ್ಮಂತ ಕೆಲಸ ಮಾಡೋದಿತ್ತಂದ್ರ ನಾನು ಕಾಂಗ್ರೆಸ್ ಬಿಜೆಪಿ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವರಿಂದ ಅಡ್ಡಾಡ್ಬೋದಿತ್ತು. ಆದ್ರೆ ನನಗ ನನ್ನ ಸಮಾಜಕ್ಕೆ ಏನಾರ ಒಂದು ಕೊಡುಗೆ ಮಾಡ್ಬೇಕಂತ ನಾ ಐದು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಅವಾಗಾದ್ರೂ ತಮ್ಮ ಸಮಾಜದವರು ನಮ್ಗೆ ಬೆಂಬಲ ಕೊಡ್ಬೋಯ್ತಲ್ಲ. ಇಲ್ಲೇ ಗೊತ್ತಾಗುತ್ತೆ ಸರ್, ಸಮಾಜಕ್ಕೋಸ್ಕರ ಯಾರು ಕೆಲಸ ಮಾಡಕತ್ತಾರ. ಸಾರ್ವಜನಿಕ ಕಾರ್ಯಕ್ರಮ ಮಾಡೋದ್ರಿಂದ ಸಮಾಜ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ನಮ್ಮ ಸಮಾಜದ ಲಿಮಿಟ್ ಏನಿಸ್ತಾರ, ನಾವು ಕಾರ್ಪೊರೇಟರ್ ಆಗಿ ಇರುದು, ಲಾಸ್ಟ್ ಮೇಯರ್ ಸ್ಥಾನ ಹಾಗೂ ನಗರಾಭಿವೃದ್ಧಿ ಸ್ಥಾನ, ಅದರಾಗಿ ನಾವು ಎಮ್ ಎಲ್ ಎ ಆಗ್ಲಿಕ್ಕೆ ಮಾಡ್ತಾ ಇಲ್ಲ. ಯಾಕಂದ್ರೆ ಇವ್ನ್ ತಾವ್ ಯಾಕೆ ಕಠಿಣ ನಿರ್ಧಾರ ತಗೊಂತಿಲ್ಲ? ಯಾಕಂದ್ರೆ ಅವ್ರು ತಮ್ಮ ಕೃಪಾ ಕಟಾಕ್ಷ ಇಟ್ಟಾರ. ಅವ್ರು ಬಿಜೆಪಿ ನಾಯಕರಾಗ ಕಾಂಗ್ರೆಸ್ ನಾಯಕರ ನಮ್ಮ ಸಮಾಜ ಕೆಲವು ಮುಖಂಡರುಗಳಗ ನಾವ್ ಹೇಳ್ದಂಗೆ ಕೇಳ್ಬೇಕಂತ. ಇಲ್ಲ ಅಂದ್ರೆ ಒಂದು ವಾದ ಒಂದು ಇವತ್ತು ಸಮಾಜ ಇಷ್ಟ ಕಾರ್ಯಕ್ರಮ ಮಾಡತ್ತಾರ ಸರ್ ಸಮಾಜದೊಳಗ. ಆ ಸಮಾಜದ ಒಮ್ಮೆ ಆದ್ರೂ ಧ್ವನಿ ಎತ್ತಿ ಇವ್ರು ಕೇಳಿದಾರ, ಈ ಸರಿ ನೀವು ನಮ್ಮ ಸಮಾಜಕ್ಕೆ ಎಮ್ ಎಲ್ ಎ ಟಿಕೆಟ್ ಕೊಡಬೇಕಂತ. ಅಲ್ರಿ, ರಾಜು ನಾಯಕ್ವಾಡಿಗೆ ಎಮ್ ಎಲ್ ಎ ಆಗ್ಬೇಕಂತ ಆಸೆ ಇಲ್ಲ. ಸಮಾಜದೊಳಗೆ ಯಾರ ಪ್ರಾಮಾಣಿಕ ಕೆಲಸ ಮಾಡ್ತೀರಿ ಅಂತ ನಿಂದಿರ್ರಿ, ನಾ ಅದಕ್ಕೂ ಸಪೋರ್ಟ್ ಮಾಡಕ್ ರೆಡಿ ಇದೀನಿ. ಇವತ್ತು ತಾವು ನಿಂದಿರ್ಲಿಕ್ಕೆ ರೆಡಿ ಇಲ್ಲ, ನಮ್ಮಂತರ ನಿಂದ್ರ ನಿಂತರು ಸಹ ಸಮಾಜದ ಬೆಂಬಲ ಯಾಕೆ ಕೊಡ್ತಾ ಇಲ್ಲ? ಇಲ್ಲೇ ಗೊತ್ತಾಗುತ್ತೆ ನಮ್ಮ ವೈಯಕ್ತಿಕ ಕೆಲಸದ ಕೆಲಸ ಎರಡೂ ಪಕ್ಷದಿಂದ ಆಗ್ತಿದಾವೆ ಹಾಗೂ ಅಷ್ಟ ಸಾಕಂದ್ರೆ ನಮ್ಮ ಶಿವ ಸಮಾಜದವ್ರು ಇವತ್ತು ಹಿಂಗಾಗಿ ಸರ್. ಇವತ್ತು ನಾ ಜನರಿಗೆ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತೀನಿ, ಇವತ್ತು ಶಶಿಕುಮಾರ್ ಮೆರವಡಿ ಅವರು ಒಂದು ಸಭೆ ಕರೀರಿ, ಎಲ್ಲಾರ ಅಭಿಪ್ರಾಯ ತಗೋರಿ, ನಿಗಮ ಮಂಡಳಿ ಮತ್ತೆ ಎಮ್ ಎಲ್ ಎ ಟಿಕೆಟ್ ಕೇಳ್ರಿ. ರಾಜ್ಯದೊಳಗ ನಮ್ಗೆ ಹತ್ತು ಎಮ್ ಎಲ್ ಎ ಟಿಕೆಟ್ ಕೊಡ್ರಿ, ನಮ್ಮ ಜನಸಂಖ್ಯೆ ಇಷ್ಟ ಅಂತ ಕೇಳ್ರಿ, ನಮ್ಮ ನಿಗಮ ಮಂಡಳಿ ಮಾಡಂತ ಹೇಳ್ರಿ. ಇಲ್ಲ ಅಂದ್ರೆ ನಾವು ಚುನಾವಣೆ ಬಯಸ್ಕರ್ತೀವಿ, ಎಸ್ ಎಸ್ ಕೆ ಸಮಾಜದಿಂದ ನಾವು ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಆ- ಆ ಇದ್ರೊಳಗೆ ನೀವು ಹೇಳ್ರಿ. ಅವಾಗ ಎರಡೂ ಪಕ್ಷದೊಳಗೆ ನಮ್ಗೆ ಒಂದು ಟಿಕೆಟ್ ಕೊಡ್ತಾರೆ. ಇವ್ರು ಸುಮ್ಮನೆ ನಾವು ಆ ಚಳವಳಿ ಮಾಡಿದೆ, ಚಳಿಗಾಲ ಚಳವಳಿ ಅಧಿವೇಶನ ಸುಮ್ಮನೆ ಹೋಗೋದು, ಅಲ್ಲಿ ಟೈಮ್ ಪಾಸ್ ಮಾಡೋದು ಸರ್, ಬರೋದು, ಕೆಲಸ ನೋಡಿದ್ರು ಆಗಂಗಿಲ್ಲ ಅಂತ ನಂದೊಂದು ಆ, ಅನಿಸಿಕೆ ಸರ್.
ಧನ್ಯವಾದ ಸರ್, ನಿಮ್ಮ ಚಾನಲ್ ಜೊತೆ ಮಾತಾಡಲಿಕ್ಕೆ ಧನ್ಯವಾದ.
ನಮಸ್ಕಾರ.